ಸರಿ ಎಲ್ಲ ನಾವು ಇದನ್ನು ಸಫರ್ ಮಾಡ್ತಾ ಇರೋದು ಬೇಕಾದಷ್ಟು ಸರಿ ಆಗಿದೆ. ಈ ಸಾರಿ ಈ ಚಾನಲ್ ಈ ಚಾನಲಲ್ಲಿ ತುಂಬಿಕೊಂಡಿದ್ದ ನೀರು ಏಕಾಏಕಿ ಇಲ್ಲಿ ಬಂದಿದ್ದಕ್ಕೆ ನಮಗೆ ತೊಂದರೆ ಜಾಸ್ತಿ ಆಯಿತು. ಇದೂ ತೊಂದರೆ ಕಡಿಮೆ ಇರ್ತಿತ್ತು. ಅದು ಯಾಕೆಂದರೆ ಆ ಯಾವುದೋ ಫಾರೆಸ್ಟ್ನವರು ಪೈಪನ್ನು ಕ್ಲೋಸ್ ಮಾಡಿದ್ರು, ಅದು ಎಕ್ಸಿಟ್ನ ಡಿಸ್ಚಾರ್ಜ್ ಪ್ಲೇಸನ್ನು ಕ್ಲೋಸ್ ಮಾಡಿದ್ರಿಂದ ಇಲ್ಲಿ ಸುಮಾರು ಒಂದು ಮೂರಡಿ ನೀರು ನಿಂತ್ಕೊಳ್ತು. ಅಪ್ ಟು ಮನೆ ಒಳಕ್ಕೂ ಆಲ್ಮೋಸ್ಟ್ ಎಲ್ಲ ಆ ಕಡೆ ಒಂದೆರಡು ಮೂರು ಮನೆಗೆ ಮನೆ ಒಳಗೂ ನುಗ್ಗಿದೆ ನೀರು.
ಸರ್, ಈಗ ಮೊನ್ನೆ ಬಿದ್ದಿರೋ ನೀರು ಸ್ಟಾಕ್ ಇತ್ತಲ್ಲ, ನೀರನ್ನ ನೀರನ್ನ ನೀವೇ ಏನಾದರೂ ಬೇರೆ ಕೆರೆಗೆ ಮೋಟ್ರಿಗೆ ಏನೋ ಹೊಡ್ತಕ್ಕಂಥ ಕೆಲಸ ಆಗ್ತಿದೆಯಾ ಅಥವಾ ಏನಾದರೂ ಬಿ ಬಿ ಎಂ ಪಿ ಅಧಿಕಾರಿಗಳು?
ಹೊಡೆದ್ರೂ ನೀರು ಸಾಕಾಗಲ್ಲ.
ಹ್ಞೂ
ನೀವು ಹತ್ತು ಎಚ್ ಪಿ ಹೊಡೆದ್ರೂ ಸಾಕಾಗಲ್ಲ. Unless that proper drainage you remove it, drainage is going, ಅಲ್ಲಿವರೆಗೂ ಅದು ಏನು ಮಾಡೋಕ್ಕಾಗಲ್ಲ. ನೋಡಿ, ಅದು ತೆಗೆದ್ರು ಅವತ್ತು, ತೆಗೆದ ತಕ್ಷಣ ವಿತಿನ್ ಟೂ ತ್ರೀ ಅವರ್ಸ್ ಎಲ್ಲ ಕಂಪ್ಲೀಟ್ಲಿ ಖಾಲಿ, ಇಲ್ಲಿ ನೀರೇ ಇಲ್ಲ.
ಆದರೆ ಎಲ್ಲೋ ಒಂದು ಕಡೆ ಈಗ ಮೊನ್ನೆ ಏನೋ ಡಿ ಸಿ ಎಂ ಬಂದಿದ್ರು, ಸೊ ಬಂದು ವಿಸಿಟ್ ಮಾಡಿದ್ರು, ನಮ್ಮ ಕೂಲಂಕುಷವಾಗಿ ಏನಾಗ್ತಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡಿದ್ರು.
ಹ್ಞೂ
ಸೊ ಪರ್ಮನೆಂಟ್ ಸೊಲ್ಯೂಷನ್ ಬಗ್ಗೆ ಏನಾದರೂ ವಿಮರ್ಶೆ ಮಾಡಿದ್ರು ಸರ್ ನಿಮ್ಮ ಜೊತೆಲಿ ಏನಾದರೂ ಅಸೋಸಿಯೇಷನ್ ಜೊತೆಲಿ?
ಪರ್ಮನೆಂಟ್ ಸೊಲ್ಯೂಷನ್ ಯಾವಾಗ ಸಿಗುತ್ತೆ ಅಂದರೆ ಆ ಚಾನಲ್ ಥ್ರೂ ಆದರೆ maximum improvement will be there. ಅದಾಗಬೇಕಲ್ಲ.
So ಆಗೋದಕ್ಕೆ ಏನಾದರೂ ಆ ನಿಟ್ಟಿನಲ್ಲಿ ಬಿ ಬಿ ಎಂ ಪಿ ಆಗಲಿ ಅಥವಾ ಅಧಿಕಾರಿಗಳು ಏನಾದರೂ
ಏನು ತಗೋತೀವಿ, ಅಂಡರ್ಗ್ರೌಂಡ್ ಪೈಪ್ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಸೊ ಆಗ್ತೀವಿ ಅಂತ ಹೇಳಿದರೆ, ಬಟ್ ಯಾವಾಗ ಏನು ಅಂತ ನಿಗದಿಪಡಿಸಿಲ್ಲ.
ಏನು ಮೂರು ಇನ್ನು ಮೂರು ದಿನದಲ್ಲಿ ಕೆಲಸ ಶುರು ಮಾಡ್ತೀವಿ ಅಂತಲೂ ಹೇಳ್ಬಿಟ್ಟು ಹೋಗಿದ್ದಾರೆ. ಇದುವರೆಗೂ ಅವ್ರು ಏನು ಮಾಡ್ತಾಯಿದ್ದಾರೆ ನನಗಂತೂ ಗೊತ್ತಿಲ್ಲ.
ಸೊ ನಿಮ್ಮ ಮನೆಗಳ ನಿವಾಸಿಗಳಾಗಿ ಸೊ ನೀವೇನು ಹೇಳ್ತೀರಾ ಸರ್, ನಿಮ್ಗೆ ಯಾವ ರೀತಿ?
ಏನು ಹೇಳೋದು, ನಮಗೆ ಸರ್ಕಾರದಿಂದ ಬೇಕಾಗಿರೋದು ಅದೇ. ಅವ್ರ ಕೈಲಿ ಯಾವಾಗ ಇದು ಅದು ಕಂಟಿನ್ಯೂಟಿ ಅದನ್ನು ಬಿಗಿನಿಂಗ್ ಟು ಎಂಡ್ ಮಾಡೋಕ್ಕಾಗದೇ ಇದ್ದರೆ ಆ ಕೆಲಸನೇ ಶುರು ಮಾಡಬಾರ್ದು. ಶುರು ಮಾಡಿದ್ರೆ ಕಂಪ್ಲೀಟ್ ಮಾಡಿಬಿಡ್ಬೇಕು. ಇಲ್ಲದೇ ಇದ್ದರೆ ಮಧ್ಯದಲ್ಲಿ ಯಾರ್ಯಾರು ಇದ್ದಾರೋ ಅವರಿಗೆಲ್ಲ ತೊಂದರೆ ಇದೆ. ಚಾನಲ್ ಶುರು ಮಾಡೋಕ್ಕೆ ಮುಂಚೆ they should have known, ಅಲ್ಲಿಂದ ಅಲ್ಲಿವರೆಗೂ ಥ್ರೂ ಹೋಗುತ್ತಾ, ನಾವು ಮಾಡ್ತೀವಾ, ಅಡಚಣೆ ಇಲ್ವಾ, ಇದೆಲ್ಲ ಅಫಿಷಿಯಲ್ಸು ತಿಳ್ಕೊಬೇಕಾಗಿತ್ತು. ಈಗ ಅವರು ಫಾರೆಸ್ಟ್ನವ್ರು ಬಿಡ್ತಾ ಇಲ್ಲ, ಅಲ್ಲಿ ಯಾರೋ ಮುಂದ್ಗಡೆ ಮನೆ ಕಟ್ಕೊಂಡಿದ್ದಾರೆ ಅವರು ಬಿಡಲ್ಲ, ಇನ್ನೊಬ್ಬೊಬ್ಬರೇ ಅವರು ಬಂದ ಅವನು ಬಿಡಲ್ಲ, ಕೋರ್ಟ್ಗೆ ಹೋದ್ವಿ. ಇದೆಲ್ಲನೂ ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಚಾನಲ್ ಕಟ್ಟಬೇಕಾಗಿತ್ತು. ಇಲ್ಲದೇ ಇದ್ರೆ ನಾವು ಆರಾಮಾಗೇ ಇದ್ವಿ, ಏನು ತೊಂದರೆ ಏನಿಲ್ಲ. ಯಾವಾಗಲೋ ಒಂದು ಸರಿ ಫ್ಲಡ್ ಆಗೋದು, ಹಂಗೋ ಹಿಂಗೋ ಕ್ಲಿಯರ್ ಮಾಡ್ಕೊತಾ ಇದ್ವಿ, ಜೀವನ ಮಾಡ್ತಾ ಇದ್ವಿ. ಈ ಕೊಚ್ಚೆ ನೀರು ಯಾರು ತಗೋತಾರೆ? ಆಬ್ಸಲ್ಯೂಟ್ಲಿ ಆ most unhygienic water available in that channel now.
Okay,
That we we are forced to use it.
Okay Sir, ಮಳೆ ಬಂದು ಮೂರು ದಿವಸ ಆಗಿದೆ.
That is the problem.
ಹೌದು.
ಡಿ ಸಿ ಎಂ ಬಂದಿದ್ದಾರೆ, ಬಿ ಬಿ ಎಂ ಪಿ ಅಧಿಕಾರಿಗಳು ಬಂದಿದ್ದಾರೆ.
ಹ್ಞೂ ಹ್ಞೂ
ಸೊ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಿರೋದು ವಿನಃ ಬೇರೆ ಏನಾದರೂ ನಮಗೆ ಆಲ್ಟರ್ನೇಟ್ ಆಗಿ ಏನಾದರೂ ನಮಗೆ ಪರ್ಯಾಯ ವ್ಯವಸ್ಥೆ ಬಗ್ಗೆ ಏನಾದರೂ ನಿಮ್ಮ ಹತ್ರ ಜೊತೆಲಿ ಚರ್ಚೆ ಮಾಡಿದಾರಾ? ಸೊ ಏನಾಗಿದೆ ಸರ್?
ಅಂದರೆ discussions are going on, discussions ಮಾಡ್ತಾಯಿದ್ರು. ಬಟ್ ಇದು ಪರ್ಮನೆಂಟ್ ಅಂತ ಸೊಲ್ಯೂಷನ್ ಅಂತ ಏನೂ they have not yet finalised, ಏನೂ ಮಾಡಿಲ್ಲ. ನಮ್ಗೆ ಆಲ್ಮೋಸ್ಟ್ ಭಾಳ ವರ್ಷದಿಂದ ಇದೇ ರೀತಿಯಾಗಿ ತೊಂದರೆ ಆಗ್ತಾಯಿದೆ. ಮಳೆ ಬಂದ ಮೇಲೆಲ್ಲ ನೀರು ಬರೋದು, ಇಷ್ಟುವರೆಗೆ ನೀರು ತುಂಬಿಯೋದು, ತಿರ್ಗಾ ನಾವು ಮೋಟ್ರ್ ಪಂಪ್ ಮಾಡಿಬಿಟ್ಟು ಎಲ್ಲ ಇದು ಮಾಡೋದು, ಕ್ಲಿಯರ್ ಮಾಡೋದು, ಈ ಥರ ಆಗ್ತದೆ. But for the first time Raj ಕಾಲುವೆ ಶುರು ಮಾಡಿದ ಮೇಲೆ this time sewage water entry ಆಯಿತು. ಮಳೆ ನೀರಂದರೆ ಏನಾದರೂ ಮಾಡ್ಬೋದು, ಬಟ್ ಸುಯೇಜ್ ವಾಟರ್ ಬಂದಮೇಲೆ ನಾವು ತುಂಬ ಬೇಜಾರಾಗಬೇಕು. So we have seek the support from the government and the officials from the B B M P and all. They have come, ಇದು ಕ್ಲಿಯರ್ ಮಾಡಿದರು. ಬಟ್ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಇದು ಅಂತ ಏನೂ ಕೊಟ್ಟಿಲ್ಲ ಇದುವರೆಗೆ. So we are not residing from villament six to ten. ನಾವು ವಿಲಮೆಂಟ್ ಟೆನ್ನಿಂದ we have already vacated it two weeks back. ನಾವು ಇದುವರೆಗೂ ಬಂದಿಲ್ಲ ಇನ್ನೂ ಇಲ್ಲಿಗೆ. ಯಾಕಂದರೆ ನೋಡಿದ್ರಲ್ವ, ಈಗ ಸಿಚುವೇಶನ್ ಎಲ್ಲೂ ಕ್ಲಿಯರ್ ಆಗಿಲ್ಲ. Still forty fifty percent clear ಆಗಲೇಬೇಕದು. So ಇದೆಲ್ಲ ಕ್ಲಿಯರ್ ಆಗಿದ್ಮೇಲೆ ನಾವು ಬರ್ಬೋದಂತ ನಾವು ಇದು ಮಾಡ್ಕೊಂಡಿದ್ದೆ, ಡಿಸಿಷನ್ ಮಾಡ್ಕೊಂಡಿದ್ದೆ.
ಸೊ ಮೊನ್ನೆ ಮಳೆ ಬಂದಾಗ ಮನೆ ಖಾಲಿ ಮಾಡೋದು ಇದುವರೆಗೂ ನೀವು ಬಂದಿಲ್ಲ ಬಂದಿಲ್ಲ ಓಕೆ.
ಬಂದಿಲ್ಲ.
ಸೊ ಬರೀ ಎಷ್ಟು ಕುಟುಂಬಗಳು ಇಲ್ಲಿಂದ ಬೇರೆ ಕಡೆ ಆಯಿತು,
ಮೇ ಬಿ ಆಲ್ಮೋಸ್ಟ್ ಈ ಕಡೆ ಮತ್ತು ವಿಲ್ಲಾ ಮ್ಯಾನ್ಷನ್ ಕಡೆ near about eight to ten families vacate ಮಾಡಿಬಿಟ್ಟು ಹೋಟೆಲ್ಸ್ ಇಲ್ಲ ಬೇರೆ ರಿಲೇಟಿವ್ಸ್ ಮನೆಗಳಲ್ಲಿ ಅವರು ಇದಾಕಿದರು.
ಬೇರೆ ಕಡೆ ಸ್ಥಳಾಂತರ ಆಗಿದ್ದಾರೆ?
So they are yet to come, occupy ಮಾಡಿಲ್ಲ ಇನ್ನೂ ಅದು.
ಸೊ ಆಕ್ಚುಲಿ ನಿಮ್ಗೆ ಈಗ ಏನಾಗಬೇಕು ಸರ್, ಏನಾಗಬೇಕು? ತುಂಬ ಏನೋ ರೆಸ್ಪಾನ್ಸ್ ಸಿಗ್ತಿದೆ?
ಸಿ ಅಂದರೆ we need a permanent solution for this to get rid of this rain water as well as sewage water also.
ಅಧಿಕಾರಿಗಳು ಏನು ಹೇಳ್ತಿದ್ದಾರೆ?
Permanent solution ಕೊಟ್ಟಿದ್ರೆ ನಾವು ಆರಾಮಾಗಿರ್ಬೋದು ಇಲ್ಲಿ. Otherwise there is no issue for all, because we really feel to stay here. ಅಕ್ಕಪಕ್ಕದಲ್ಲಿ ನೇಚರ್ ಇದೆ, ನಾವು ಆರಾಮಾಗಿರ್ಬೋದಂತ ಅಂದ್ಕೊಂಡು ಬಂದಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಇದು ಒಂದಾದ್ಮೇಲೆ ಇನ್ನೊಂದು ಪ್ರಾಬ್ಲಮ್ ಬರ್ತಾನೆ ಇದೆ. So we wait until the further authorities what decision they are going take and how they lead us for a permanent solution ಅಂತ.